ಇನ್ಸ್ಪಿರೇಷನ್ ಯಾಕೆ ಅನ್ನಿಸ್ತಂದರೆ, ಸೊ ಈಗ ಇದು ಡಯಾಬಿಟಿಸ್ ಫುಡ್ ಏನಲ್ಲ ಇವ್ರು ಮಾಡ್ತಾ ಇರೋದು, ಎಲ್ಲರೂ ತಿನ್ನುವಂಥದ್ದೇ. ಬಟ್ ಶುರುವಾಗಿದ್ದು ಹೇಗೆ ಅಂದರೆ, ಅವರ ಗಂಡನಿಗೆ ಡಯಾಬಿಟಿಸ್ ಬಂತು, ಅವ್ರಿಗೇನು ಒಳ್ಳೆಯ ಆಹಾರ ಕೊಡಬೇಕು, ಅವ್ರಿಗೆ ಸೂಟಬಲ್ ಆಹಾರ ಯಾವುದು ಅಂತ ರಿಸರ್ಚ್ ಮಾಡ್ತಿರ್ಬೇಕಾದ್ರೆ ಅವ್ರು ಕಂಡುಕೊಂಡಂಥದ್ದೇ ಇದು ಒಂದು.
ಫಸ್ಟ್ ಪ್ರಾಡಕ್ಟು ನಮ್ಮದು health mix, thirty five plus multigrain health mix. So ಮೂವತ್ತೈದು ಥರ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾವು ರೆಡಿ ಮಾಡೋದು ಸರ್. ಅದು ಮನೆಯಲ್ಲೇ ಕಿಚನಲ್ಲೇ ಸ್ಟಾರ್ಟ್ ಮಾಡಿದೆ. ಫಸ್ಟು ನಮ್ಮ ಹಸ್ಬೆಂಡ್ಗೆ ಅದನ್ನು ಟ್ರಯಲ್ ಮಾಡಿದ್ದು, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಬಂದುಬಿಡ್ತು. ಡಾಕ್ಟ್ರೂ ತುಂಬಾ ಶಾಕ್ ಆದರು
ಯೂಶ್ವಲಿ ನಾವೇಂದ್ರೆ ಹೆಣ್ಮಕ್ಳು ನಮ್ಮ ಗಂಡನಿಗೆ ನಮ್ಮ ಮಕ್ಕಳಿಗೇನು ಮಾಡೋದು ಸಾಮಾನ್ಯ. ಬಟ್ ನಾನು ಇಡೀ ಸಮಾಜಕ್ಕೆ ಕೊಡ್ತೀನಿ, ನಾನು ಅದನ್ನೊಂದು ಬಿಸ್ನೆಸ್ ಮಾಡ್ತೀನಿ ಅನ್ನೋದು ಭಾಳ ಕಷ್ಟ ಮತ್ತು ಭಾಳ ಕಡಿಮೆ ಜನ ಅದನ್ನ ಅನ್ಕೋತಾರೆ. ನೀವು ಹೇಗೆ?
ಸರ್. ಹೌದು, ಖಂಡಿತ ಎಲ್ಲ ಕನ್ಸು ಕಾಣ್ತಾರೆ, ಆದರೆ ಪ್ರಯತ್ನನೇ ಮಾಡಲ್ಲ.
ಹ್ಞೂ ಹ್ಞೂ
ಸೊ ನಾನು ಫಸ್ಟ್ ಏನು ಹೇಳ್ತೀನಿ ಅಂದರೆ, ಅದಾಗುತ್ತೋ ಬಿಡುತ್ತೋ, ನಾವು ಪ್ರಯತ್ನ ಮಾಡಬೇಕು.
ಎಕ್ಸಾಕ್ಟ್ಲಿ. ಹ್ಞೂ
ಯಾವುದೇ ನೆಗೆಟಿವ್ ವಿಚಾರಗಳು ಬರುತ್ತೆ ನಮ್ಮ ಜೀವನದಲ್ಲಿ ಅಂತ ಹೇಳಿದ್ರೆ ಅದ್ರ ಮುಂದೆನೇ ಪಾಸಿಟಿವ್ ಇದ್ದೇ ಇರುತ್ತೆ ಸರ್. ಅದು ನನಗೆ ಅನುಭವ ಆಗಿದೆ.
ಮಾತು ಹೇಳಿದೆ, ಡರ್ ಕೆ ಆಗೆ ಜೀತ್ ಹೈ.
<laughs> ಅದು ಖಂಡಿತ ನಾನು ಅನುಭವ. ಹೌದು ಸರ್, ಹೌದು ಸರ್. ಒಂದು ಒಳ್ಳೆ ಒಂದು ಆಹಾರ ತಿಂತೀವಿ ಅಂತ ಹೇಳಿದ್ರೆ ಅವ್ರಿಗೆ ಟೈಮ್ ಇರಲ್ಲ, ಮಾಡ್ಕೊಳ್ಳಿಕ್ಕೆ ಟೈಮ್ ಇರಲ್ಲ. ಸೊ ಹಾಗಾಗಿ ಆ ಥರದವ್ರಿಗೆ ನಾನು ಏನಕ್ಕೆ ಹೆಲ್ಪ್ ಆಗಬಾರ್ದು, ಹೆಲ್ಪ್ ಆಗುತ್ತೆ ನನಗೆ ಇದು ಎಷ್ಟು ಹೆಲ್ಪ್ ಆಗಿದೆಯೋ ನಮ್ಮ ಒಂದು ಫ್ಯಾಮಿಲಿ ಆರೋಗ್ಯನ ಕಾಪಾಡ್ಕೊಳ್ಳಿಕ್ಕೆ. ಸೊ ಆ ರೀತಿ ಅಂತ ಹೇಳಿ ನಾನು ಇದನ್ನ ಸ್ಟಾರ್ಟ್ ಮಾಡಿದೆ.
ಈಗ ಹೆಣ್ಮಕ್ಳಿಗೆ ಪ್ರತಿದಿನ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಗಂಡನಿಗೆ ಊಟ ಕಟ್ಟಿ ಅಥವಾ ತಮಗೆ ಊಟ ಮಾಡಿಕೊಂಡು ಮಾಡೋದ್ರಲ್ಲೇ ಸುಸ್ತಾಗ್ಬಿಡ್ತಾರೆ ಅಲ್ವಾ?
ಹೌದು ಹೌದು ಸರ್, ಹೌದು ಹೌದು ಹೌದು
ಸೊ ಅಂಥದ್ರಲ್ಲಿ ಇದನ್ನೆಲ್ಲ ಮಾಡಕ್ಕೆ ನೀವು ಟೈಮ್ ಹೊಂದಿಸ್ಕೊಂಡ್ರಿ. ಯಾಕಂದ್ರೆ ಈ ಪ್ರಶ್ನೆಗೆ ಉತ್ತರ ನೀವು ಕೊಡುವಂಥ ಉತ್ತರ ಇದೆಯಲ್ಲ, ಬಹಳಷ್ಟು ಜನ ಹೆಣ್ಮಕ್ಳಿಗೆ ಇದು ಉತ್ತರ ಸಿಗುತ್ತೆ ಅಂತ ಅನ್ಕೋತೀನಿ.
ಸರ್, ಖಂಡಿತ ಆಗುತ್ತೆ. ನಾವು ಏನ್ ಹೊರಗಡೆ ಏನೇ ಮೋಟಿವ್ ಆಗ್ಬೋದು, ಏನೇ ಒಂದು ಮೋಟಿವೇಶನ್ ಸ್ಪೀಚ್ ಕೇಳ್ಬೋದು, ಏನೇ ಇರ್ಬೋದು, ನಮ್ಮೊಳಗಡೆ ಒಂದು ಸ್ಪಾರ್ಕ್ ಬರಬೇಕು, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ. ಸೊ ಈ ಫೀಲ್ಡಿಗೆ ಬಂದು ಇವತ್ತು ಸರ್ ನಾನು ಒಂದರಿಂದ ಒಂದೂವರೆ ಲಕ್ಷ ತಿಂಗಳಿಗೆ ನಾನು ಅರ್ನ್ ಮಾಡ್ತಾ ಇದ್ದೀನಿ.
ಅರ್ನ್ ಮಾಡ್ತಾರೆ. ಸ್ನೇಹಿತರೆ ನಮಸ್ಕಾರ, gaurish akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬಿಸ್ನೆಸ್ ಗುರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಬಿಸ್ನೆಸ್ ಗುರು ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ RM Sampoorna, ಈ ಒಂದು ಹೋಮ್ ಫುಡ್ ಪ್ರಾಡಕ್ಟ್ನ ಓನರ್ ಆಗಿರುವಂಥ, ಕಳೆದ ಮೂರು ವರ್ಷಗಳಿಂದ ಈ ಸಂಸ್ಥೆ ನಡೆಸ್ತಿರುವಂಥ, ಮೂಲತಃ ಗೃಹಿಣಿಯಾಗಿದ್ದರು, ಆದರೆ ಈಗ ಒಬ್ಬ ಆಂಟ್ರಪ್ರನರ್ ಆಗಿರುವಂಥ Chaitra A ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show.
ನಮಸ್ತೆ sir.
ನಮಸ್ತೆ. ಸೊ ಚೈತ್ರ ಅವರು, ಚೈತ್ರ ಅವ್ರ ಜೊತೆ ಮಾತಾಡೋಕ್ಕಿಂತ ಮುಂಚೆ ನಮ್ಮ ಒಬ್ಬ ಅತಿಥಿ, ನಮ್ಮ ಒಬ್ಬ gaurish akki ಸ್ಟುಡಿಯೋದ ಕಾರ್ಯಕ್ರಮಗಳ ಅಭಿಮಾನಿ ಕೊಟ್ಟಿರುವಂಥ ಒಂದು ಗಿಫ್ಟನ್ನು ನಾನು ಚೈತ್ರ ಅವ್ರಿಗೆ ತಲುಪಿಸ್ತಾ ಇದ್ದೀನಿ. ಭಾಳಷ್ಟು ಜನರ ಜೀವನಕ್ಕೆ ನಂದಾದೀಪ ಆಗಿರುವಂಥ, ಮಾರ್ಗದರ್ಶಕ ಆಗಿರುವಂಥ ಭಗವದ್ಗೀತೆನ ನಾನು ಇವ್ರಿಗೆ ಕೊಡ್ತಾ ಇದ್ದೀನಿ. ಮೇಡಮ್, ನಿಮಗೆ yeah ಒಳ್ಳೇದಾಗಲಿ.
Thank you sir, thank you sir, thank you.
Thank you. Chaitra A ಅವ್ರ ಜೊತೆ ನಾನು ಮಾತಾಡೋಕ್ಕಿಂತ ಮುಂಚೆ ಚಿಕ್ಕದಾಗಿ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡಬೇಕು ಅಂದರೆ, ಈಗ ನೋಡಿ, ನಮ್ಮ ದೇಶದಲ್ಲಿ ಚೈತ್ರ ಅವರಂಥ ಒಬ್ಬ ಗೃಹಿಣಿ, ಒಬ್ಬ ಹೆಣ್ಮಗಳು ಎಷ್ಟು ಜನ ಇರಲಿಕ್ಕಿಲ್ಲ. ಕೋಟ್ಯಂತರ ಜನ ನಮ್ಮ ಈಗ ನೀವು ನೋಡುವಂಥವರು ಕೂಡ ಲಕ್ಷಾಂತರ ಜನ ಇರ್ಬೋದು, ಅಥವಾ ನಿಮ್ಮ ಮನೇಲಿ ಆ ಥರ ಗೃಹಿಣಿಯರು ಇರ್ಬೋದು. ಆದರೆ ಇವರು Chaitra A ಅವರು ಕಳೆದ ಮೂರು ವರ್ಷಗಳಿಂದ ಈ RM Sampoorna ಅನ್ನೋ ಒಂದು ಹೋಮ್ ಫುಡ್ ಪ್ರಾಡಕ್ಟ್ನ ಶುರು ಮಾಡಿದ್ದಾರೆ, ತಯಾರು ಮಾಡ್ತಾರೆ ಮತ್ತೊಂದು ಸೇಲ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ಅಂದರೆ Health Mix ಇರಬಹುದು, ಅಥವಾ ಮಸಾಲೆ ಪೌಡರ್ಗಳಿರ್ಬೋದು, sambar powder ಇರ್ಬೋದು, ಡೈ dry fruits laddu ಇರ್ಬೋದು, ಬಿಸಿಬೇಳೆ ಬಾತ್ನ ಪೌಡರ್ ಇರ್ಬೋದು, ಸಿರಿಧಾನ್ಯದ ಪ್ರಾಡಕ್ಟ್ಗಳಿರ್ಬೋದು, ಕೊರಲೆ ಪೌಡರ್ ಇರ್ಬೋದು, ಹೀಗೆ ಸಾಕಷ್ಟು ವೆರೈಟಿ ಫುಡ್ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾರೆ. ಮನೆಯಲ್ಲೇ ತಯಾರು ಮಾಡ್ಕೊಂಡು ಸೇಲ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಓಕೆ, ಇವರು ತಿಂಗಳಿಗೆ ಈಗ ಸುಮಾರು ಇನ್ ನೂರ ಐವತ್ತರಿಂದ ಇನ್ನೂರು ಕೆ ಜಿ ಪ್ರಾಡಕ್ಟ್ಗಳನ್ನ ಸೇಲ್ ಮಾಡ್ತಾಯಿದ್ದಾರೆ. ಮನೇಲಿ ಶುರು ಮಾಡಿದಂಥದ್ದು ಈಗ ಒಂದು ರೆಂಟೆಡ್ ಪ್ಲೇಸಿಗೆ ಕೂಡ ಬಂದಿದ್ದಾರೆ. ಇಷ್ಟೇ ಆಗಿದ್ದರೆ ಬಹುಶಃ ನಾನು ಚೈತ್ರ ಅವ್ರ ಜೊತೆ ಸಂದರ್ಶನ ಮಾಡ್ತಿರಲಿಲ್ಲ. ಇದ್ರ ಹಿಂದೆ ಒಂದು ಭಾಳ ಹೃದಯಸ್ಪರ್ಶಿ ಆಗಿರುವಂಥ ಒಂದು ಮೋಟಿವೇಶ್ನಲ್ ಆಗಿರುವಂಥ ಕಥೆ ಇದೆ. ಸೊ ಅದೆಲ್ಲವನ್ನು ತಿಳ್ಕೊಳ್ಳೋಣ ಅಂತ ಹೇಳಿ ನಾನು ಚೈತ್ರ ಅವರನ್ನ ಈ ಸಂದರ್ಶನಕ್ಕೆ ಕರೆದಿದ್ದೀನಿ. ಚೈತ್ರ ಅವರೇ, ಮತ್ತೊಂದು ಸಲ ನಿಮಗೆ ಸ್ವಾಗತ ಅಂತ ಹೇಳ್ತಾ, ಇವರ ಕಸ್ಟಮರ್ಗಳು ಈಗ ಎಷ್ಟು ಜನ ಅಂದರೆ ಎಂಟು ಸಾವಿರ ಜನ ಕಸ್ಟಮರ್ಗಳಿದ್ದಾರೆ. ಕೇವಲ WhatsApp ಮೂಲಕ ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡೇ ಅವರು ಆ ಒಂದು ಕಸ್ಟಮರ್ ಬೇಸ್ನ ರೆಡಿ ಮಾಡ್ಕೊಂಡಿದ್ದಾರೆ. ನನಗೆ ಭಾಳ ಇನ್ಸ್ಪಿರೇಷನ್ ಅನ್ನಿಸ್ತು. ಎಸ್ ಮೇಡಮ್, ಸೊ ಮೊದಲನೇದಾಗಿ ನಿಮಗೆ congratulations.
Thank you sir, thank you.
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಒಂದು ಇನ್ಸ್ಪಿರೇಷನಲ್ ಜರ್ನಿ ನಿಮ್ಮದು.
ಹೌದು ಸರ್,
ಆ ಜರ್ನಿನ ನಮ್ಮ ಓದುಗರಿಗೆ, ನಮ್ಮ ನೋಡುಗರಿಗೆ ತಿಳಿಸ್ಬೇಕು ಅನ್ನೋದು ನನ್ನ ಆಸೆ.
ಹೌದು ಸರ್.
ಸೊ ಮೊದಲನೇದಾಗಿ ಈ RM Sampoorna ಶುರು ಆಗಿದ್ದು ಹೇಗೆ?
ಸರ್, RM Sampoorna ಅಂತ ಹೇಳಿದ್ರೆ ಅದು ನಮ್ಮ ಮಕ್ಕಳ ಹೆಸರು ಋತ್ವಿಕ್ ಮೋಹಿತ ಅಂತೇಳಿ.
ಆರ್ ಎಮ್ ಅಂದರೆ
ಇದರಿಂದ ಒಂದು ಸ್ಟೋರಿ ಇದೆ. ಅಂದರೆ ನನಗೆ ಫಸ್ಟೇ ಇತ್ತು ಏನಾದರೂ ಮಾಡಬೇಕು ಜೀವನದಲ್ಲಿ, ಏನಾದರೂ ಮಾಡಬೇಕು ಅನ್ನೋದು ತುಂಬಾ ತುಡಿತಾ ಇತ್ತು. ಆದರೆ ಅವಕಾಶ ಸಿಕ್ಕಿರಲಿಲ್ಲ. ಸೊ ಒಬ್ಬ ಗೃಹಿಣಿಯಾಗಿ ತುಂಬ, ನಾನಂತಲ್ಲ ತುಂಬ ಜನಕ್ಕೆ ಕನಸುಗಳಿರುತ್ತೆ. ಎಲ್ಲೋ ಒಂದು ಕಡೆ ನನಗೂ ಅದೇ ರೀತಿ ಇತ್ತು. ಬೆಳಗ್ಗೆ ಎದ್ದು ಕೂಡಲೇ ನಾನು ನಮ್ಮ ಹಸ್ಬೆಂಡ್ಗೆ ಹೇಳ್ತಾ ಇದ್ದ ಫಸ್ಟ್ ಮಾತೇ ಅದು, ಇಲ್ಲ ಕಣ್ರಿ ಏನಾದರೂ ಮಾಡಬೇಕು, ಏನೋ ಒಂದು ಆಗುತ್ತೆ, ಏನೋ ಒಂದು ಆಗುತ್ತೆ, ಏನೋ ಸಿಕ್ಸ್ ಸೆನ್ಸ್ ಅಂತ ಹೇಳ್ತಾರಲ್ಲ, ಸೊ ಆ ಥರನೇ ಅನ್ನಿಸ್ತಿತ್ತು ನನಗೆ. ಅದ್ರ ಮಧ್ಯೆ ಏನಾಯಿತು, ನಮ್ಮ ಹಸ್ಬೆಂಡ್ಗೆ ಶುಗರ್ ಬಂತು ಸರ್. ಸೊ ಶುಗರ್ ಬಂತು. ನಾವು ತುಂಬಾ ನಾನು ಸರ್ಚ್ ಮಾಡ್ತಾಯಿದ್ದೆ ಗೂಗಲಲ್ಲಿ. ನನಗೇನಂದರೆ ಇಷ್ಟು ಚಿಕ್ಕ ಏಜು, ಇಲ್ಲ ಅಂದರೆ ಒಂದು ಫಾರ್ಟಿ ಏಜ್ಗೆಲ್ಲ ನಮಗೆ ಇಂಗ್ಲೀಷ್ ಮೆಡಿಷನ್ಗೆ ಹೋಗೋದು ನನಗೆ ಅಷ್ಟು ಇಷ್ಟ ಇರಲಿಲ್ಲ. ಈಗಿಂದ ಅದೆಲ್ಲ ಏನಕ್ಕಪ್ಪ ಅಂದ್ಬಿಟ್ಟು ನಾನು ತುಂಬ ಸರ್ಚ್ ಮಾಡ್ತಾಯಿದ್ದೆ. ಸೊ ಆವಾಗ ನನಗೆ ಒಂದು ಮಾಧವ್ ಬಾಗ್ ಅಂದ್ಬಿಟ್ಟು ಜಯನಗರದಲ್ಲಿ ಒಂದು ಆಯುರ್ವೇದಿಕ್ ಕ್ಲಿನಿಕ್ ನಾನು ಒಂದು ಇಂಟರ್ವ್ಯೂ ನೋಡಿದೆ. ಸೊ ಏನಕ್ಕೆ ನಾನು ಅಲ್ಲಿ ಹೋಗ್ಬಾರ್ದು ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಹೇಳಿದಾಗ, ಆಯ್ತಮ್ಮ ಹೋಗೋಣ. ಸ್ಟಾರ್ಟಿಂಗ್ ಏನಂದರೆ ಶುಗರ್ ಅಂತ ಏನಂದರೆ ಏನೋ ಒಂದು ಭಯ, ಅಯ್ಯೋ ಇಷ್ಟು ಚಿಕ್ಕ ಏಜ್ಗೆ ಏನು ರೈಸ್ ತಿನ್ನಬಾರ್ದಾ, ಆ ಥರ ಏನೇನೋ ಒಂದು ಯೋಚನೆಗಳು ಬರುತ್ತೆ ಸಾಮಾನ್ಯ ಲೇಡೀಸ್ಗೆ. ನನಗೂ ಕೂಡ ಆ ಥರ ಆಯಿತು. ಆವಾಗ ನಾನು ಈ ರೀತಿ ಇಲ್ಲ ರೀ, ಏನು ಈ ಥರ ಕ್ಲಿನಿಕ್ ನೋಡಿದ್ದೀನಿ, ಹೋಗೋಣವಾ ಅಂತ, ಆಯುರ್ವೇದಿಕ್ ಮೆಡಿಷನ್ಗೆ ಹೋಗ್ತೀರಾ ಹೋಗೋಣ, ಇಂಗ್ಲೀಷ್ ಮೆಡಿಷನ್ ಬೇಡಿ ಅಂದ್ಬಿಟ್ಟು ನಾನು ಹೇಳಿದಾಗ ಅವರು ಆಯ್ತಮ್ಮ ಅಂದ್ಬಿಟ್ಟು ನಾವು ಹೋದ್ವಿ. ಸೊ ಅಲ್ಲಿ ಏನಾಯಿತು, ನನಗೆ ಒಂದಷ್ಟು ಅನುಭವಗಳು ನನಗೆ ಸಿಕ್ತು ಫುಡ್ಡಲ್ಲಿ. ಸೊ ಯಾವ ರೀತಿ, ಎಷ್ಟು ಪ್ರಮಾಣ, ಯಾವ ಥರ ತೊಗೊಬೇಕು, ಯಾವುದು ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗುತ್ತೆ, ಯಾವ ರೀತಿ ಅದನ್ನು ತಿಳ್ಕೊಳ್ಳೋದು, ಈ ಥರ ಎಲ್ಲ ಇನ್ಫಾರ್ಮೇಷನ್ ನನಗೆ ಸಿಕ್ತು. ಎಲ್ಲೋ ಒಂದು ಕಡೆ ಏನಾಯ್ತು ಅಂದರೆ ನೆಗೆಟಿವೇ ನನಗೆ ಪ್ಲಸ್ ಪಾಯಿಂಟ್ ಆಗೋಯ್ತು.
ಸೊ ಹೋಗ್ತಾ ಹೋಗ್ತಾ ನಾನು ಅದನ್ನು ತುಂಬ ಸೀರಿಯಸ್ ಆಗಿ ತಗೊಂಡೆ. ಸೊ ಮನೆಯಲ್ಲೇ ಕೆಲವೊಂದಷ್ಟು ರೆಸಿಪಿಗಳನ್ನ ಟ್ರೈ ಮಾಡೋದು, ನಮ್ಮ ಹಸ್ಬೆಂಡ್ಗೆ ಅದನ್ನು ತಿನ್ಲಿಕ್ಕೆ ಕೊಟ್ಬಿಟ್ಟು ಮತ್ತೆ ಅದು H B one C test ಮಾಡಿಸ್ತಾ ಬರೋದು.
ಕೊಡೋದು.
ಸೊ ಈ ರೀತಿ ಮಾಡಿ ಮಾಡಿ ಆ ಒಂದು ಒಂದು ಪ್ರಯತ್ನದಲ್ಲಿ ನನಗೆ ನಾನು ಮಾಡಿದಂಥದ್ದೇ ಫಸ್ಟ್ ಪ್ರಾಡಕ್ಟು ನಮ್ಮದು health mix, thirty five plus multigrain health mix. So ಮೂವತ್ತೈದು ಥರ ಇಂಗ್ರೀಡಿಯೆಂಟ್ಸ್ನ ಹಾಕಿ ನಾವು ರೆಡಿ ಮಾಡೋದು ಸರ್. ಅದು ಮನೆಯಲ್ಲೇ ಕಿಚನಲ್ಲೇ ಸ್ಟಾರ್ಟ್ ಮಾಡಿದೆ. ಫಸ್ಟು ನಮ್ಮ ಹಸ್ಬೆಂಡ್ಗೆ ಅದನ್ನು ಟ್ರಯಲ್ ಮಾಡಿದ್ದು, ಅದು ತುಂಬ ಚೆನ್ನಾಗಿ ರಿಸಲ್ಟ್ ಬಂದುಬಿಡ್ತು. ಡಾಕ್ಟ್ರೂ ತುಂಬಾ ಶಾಕ್ ಆದರು, ಇಷ್ಟು ಚೆನ್ನಾಗಿ ನಿಮಗೆ ಸಿಕ್ಸ್ ಪಾಯಿಂಟ್ ಬಂದುಬಿಡ್ತು, H B one C six ಬಂತು, ಎಷ್ಟು ಚೆನ್ನಾಗಿ ನೀವು ಮೇಂಟೈನ್ ಮಾಡಿದ್ದೀರಾ ಫುಡ್ಡು ಅಂದ್ಕೊಂಡು ಅವರೇ ತುಂಬ ಖುಷಿಪಟ್ಟರು. ಅದ್ರ ಮಧ್ಯೆ ಏನಾಯಿತು, ಅವರು ನಮಗೆ ಮೂರು ತಿಂಗಳು ಒಂದು ಟ್ರೈನಿಂಗ್ ಪೀರಿಯಡ್ ಅಂತಲೂ ಆಯಿತು ನನಗೆ. ಸೊ ಯಾವ ರೀತಿ ನಾವು ಶುಗರ್ ಪೇಷೆಂಟ್ಗಳಿಗೆ ಫುಡ್ಡನ್ನ ಕೊಡಬೇಕು, ಅದು ಯಾವ ರೀತಿ ವರ್ಕ್ ಆಗುತ್ತೆ. ಇವಾಗ ಒಬ್ಬೊಬ್ರು ಹೇಳ್ತಾರೆ, ಇವಾಗ ನವಣೆ ಅಂದರೆ ಎಲ್ಲರಿಗೂ ಅದು ಅಡ್ಜಸ್ಟ್ ಆಗಬೇಕಂತ ಇಲ್ಲ. ಸೊ ಅದನ್ನು ನಾವು ನೋಡ್ಕೊಬೇಕಾಗುತ್ತೆ, ಯಾವುದು ನಮಗೆ ಯಾವ್ದು ತಿಂದಾಗ ನಮಗೆ ಶುಗರ್ ಕಂಟ್ರೋಲಲ್ಲಿದೆ, ಯಾವುದು ನಮಗೆ ಶುಗರ್ ಜಾಸ್ತಿ ಮಾಡ್ತಾ ಇದೆ, ಅದನ್ನು ನಾವು ನಾವು ತಿಂದೇ ಅದನ್ನು ನಾವು ಟ್ರೈ ಮಾಡಬೇಕಾಗುತ್ತೆ. ಸೊ ಆ ರೀತಿ ಈ ಒಂದು ಹೆಲ್ತ್ ಮಿಕ್ಸ್ನ ನಾನು ರೆಡಿ ಮಾಡಿದ್ದೆ ಸರ್.
ಸೊ ಫಸ್ಟ್ ಶುರುವಾಗಿದ್ದ ಹಾಗೆ ನೋಡಿ, ನನಗೆ ಇನ್ಸ್ಪಿರೇಷನ್ ಯಾಕೆ ಅನ್ನಿಸ್ತಂದರೆ, ಸೊ ಈಗ ಇದು ಡಯಾಬಿಟಿಸ್ ಫುಡ್ ಏನಲ್ಲ ಇವ್ರು ಮಾಡ್ತಾ ಇರೋದು, ಎಲ್ಲರೂ ತಿನ್ನುವಂಥದ್ದೇ. ಬಟ್ ಶುರುವಾಗಿದ್ದು ಹೇಗೆ ಅಂದರೆ, ಅವರ ಗಂಡನಿಗೆ ಡಯಾಬಿಟಿಸ್ ಬಂತು, ಅವ್ರಿಗೆ ಏನು ಒಳ್ಳೆಯ ಆಹಾರ ಕೊಡಬೇಕು, ಅವ್ರಿಗೆ ಸೂಟಬಲ್ ಆಹಾರ ಯಾವುದು ಅಂತ ರಿಸರ್ಚ್ ಮಾಡ್ತಿರ್ಬೇಕಾದ್ರೆ ಅವ್ರು ಕಂಡುಕೊಂಡಂಥದ್ದೇ ಇದು ಒಂದು ಹೆಲ್ತ್ ಮಿಕ್ಸ್ ಅಲ್ವಾ? ಯಾವ್ದು ಹೆಲ್ತ್ ಮಿಕ್ಸ್ ಇದು?
Thirty five plus multigrain health mix.
Multigrain health mix.
ಇದು ಯಾವುದೇ ರೀತಿ ಮೆಡಿಷನ್ ಅಂತ ಅಲ್ಲ, ಆಹಾರವೇ ಔಷಧಿ ಅಂತ ಹೇಳ್ತಾರಲ್ಲ, so ಆ ರೀತಿ
Yes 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 ಆಹಾರವೇ ಔಷಧಿ ಆಗಬೇಕು ಅಂತ ಯಾವಾಗಲೂ ಹೇಳ್ತೀವಿ, ಇವ್ರು ಮಾಡಿದ್ದಾರೆ ಅದನ್ನು.
ಆಗ್ಬೇಕು.
ಸೊ ಹಾಗೆ ಶುರುವಾಗಿದ್ದು ಜರ್ನಿ. ಸೊ ಅದಾದ ನಂತರ ಅವರು ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ಶುರು ಮಾಡಿದರು. ಈಗ ಸುಮಾರು ಎಂಟು ಒಂಬತ್ತು ಪ್ರಾಡಕ್ಟ್ಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಮತ್ತು ನಾ ಹೇಳಿದ ಹಾಗೆ ಎಂಟು ಸಾವಿರಕ್ಕೂ ಹೆಚ್ಚು ಜನ ಅವ್ರ ಕಸ್ಟಮರ್ಸ್, ಲಾಯಲ್ ಕಸ್ಟಮರ್ಸ್ ಇದ್ದಾರೆ. ಎಸ್ ಮೇಡಮ್, ಅದಾದ ನಂತರ ಏನು ಇದು ಒಂದು, ಈಗ ಯೂಶ್ವಲಿ ನಾವೇಂದರೆ ಹೆಣ್ಮಕ್ಳು ನಮ್ಮ ಗಂಡನಿಗೆ ನಮ್ಮ ಮಕ್ಕಳಿಗೇನು ಮಾಡೋದು ಸಾಮಾನ್ಯ.
ಹೌದು ಸರ್, ಹೌದು
ಬಟ್ ನಾನು ಇಡೀ ಸಮಾಜಕ್ಕೆ ಕೊಡ್ತೀನಿ, ನಾನು ಅದನ್ನೊಂದು ಬಿಸ್ನೆಸ್ ಮಾಡ್ತೀನಿ ಅನ್ನೋದು ಭಾಳ ಕಷ್ಟ ಮತ್ತು ಭಾಳ ಕಡಿಮೆ ಜನ ಅದನ್ನ ಅನ್ಕೋತಾರೆ.
ಹೌದು ಸರ್, ಹೌದು
ನೀವು ಹೇಗೆ ಮಾಡಿದ್ರಿ ಅದನ್ನ?
ಹೌದು ಹೌದು ಸರ್, ಹೌದು, ಖಂಡಿತ ಎಲ್ಲ ಕನ್ಸು ಕಾಣ್ತಾರೆ, ಆದರೆ ಪ್ರಯತ್ನನೇ ಮಾಡಲ್ಲ.
ಹ್ಞೂ ಹ್ಞೂ
ಸೊ ನಾನು ಫಸ್ಟ್ ಏನು ಹೇಳ್ತೀನಿ ಅಂದರೆ, ಅದಾಗುತ್ತೋ ಬಿಡುತ್ತೋ, ನಾವು ಪ್ರಯತ್ನ ಮಾಡಬೇಕು.
ಎಕ್ಸಾಕ್ಟ್ಲಿ. ಹ್ಞೂ
ಯಾವುದೇ ನೆಗೆಟಿವ್ ವಿಚಾರಗಳು ಬರುತ್ತೆ ನಮ್ಮ ಜೀವನದಲ್ಲಿ ಅಂತ ಹೇಳಿದ್ರೆ ಅದ್ರ ಮುಂದೆನೇ ಪಾಸಿಟಿವ್ ಇದ್ದೇ ಇರುತ್ತೆ ಸರ್. ಅದು ನನಗೆ ಅನುಭವ ಆಗಿದೆ, <laughs> ಅದು ಖಂಡಿತ ನಾನು ಅನುಭವ.
ಮಾತು ಹೇಳಿದೆ, ಡರ್ ಕೆ ಆಗೆ ಜೀತ್ ಹೈ.
ಹೌದು ಸರ್, ಹೌದು ಸರ್. ಹಾಗಾಗಿ ನನಗೆ ಫಸ್ಟು ಬರೀ ಮನೆ ಕೆಲಸ ಮಾಡ್ಕೊಳ್ಳೋದೇ ಸುಸ್ತು ಅನ್ನಿಸ್ತಾ ಇತ್ತು.
ಹ್ಞೂ ಹ್ಞೂ ಕರೆಕ್ಟು.
ಮಕ್ಳು ಕಳಿಸು ಸ್ಕೂಲ್ಗೆ, ಅಡುಗೆ ಮಾಡು, ನಾಷ್ಟ ಮಾಡು, ಇದರಲ್ಲೇ ಒಳಗೆ ಕನಸಿತ್ತು.
ಹ್ಞೂ
ಆದರೆ ನಾನು ಎಲ್ಲೋ ಒಂದು ಕಡೆ ಟೈಮ್ ಮಾಡ್ಕೋತಿರ್ಲಿಲ್ವೇನೋ. ಇವ್ರಿಗಿದು ಶುಗರ್ ಬಂದಿದ್ದೇನಾಯಿತು, ಬೇಗ ಹಾಸ್ಪಿಟಲ್ಗೆ ಹೋಗ್ಬೇಕನ್ಬಿಟ್ಟು ಬೇಗ ಬೇಗ ಕೆಲಸಗಳು ಮುಗಿಸ್ಕೊಳ್ಳೋದು, ಅಲ್ಲಿ ಹೋಗೋದು, ಅಲ್ಲಿ ಏನೋ ಒಂದು ತಿಳ್ಕೊಳ್ಳೋದು, ಬುಕ್ಸ್ಗಳು ಓದೋದು, ನಾವು ಒಂದು ಫೋನಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ನೋಡ್ತಿ ಅದ್ರ ಬಗ್ಗೆನೇ ನೋಡ್ತಿರೋದು, ಏನೋ ಒಂದು ಹೊಸ ವಿಚಾರಗಳು. ಈ ರೀತಿ ಆಗಿ ಆಗಿ ನನಗೆ ಎಲ್ಲೋ ಒಂದು ಕಡೆ ಇಲ್ಲ, ನಾನು ಮಾಡ್ಬೋದು, ಕರೆಕ್ಟ್ ಟೈಮು, ಈ ಒಂದು ನೆಗೆಟಿವ್ನೇ ನಾನು ಪ್ಲಸ್ ಪಾಯಿಂಟಾಗಿ ಮಾಡಿಕೊಂಡು ಇವಾಗ ಇವ್ರಿಗೆ ರಿಸಲ್ಟ್ ಬಂದಿದೆ. ನಮ್ಮ ಥರದವ್ರು ಎಷ್ಟೋ ಜನ ಸಫರ್ ಮಾಡ್ತಿರ್ತಾರೆ. ಅದರಲ್ಲೂ ಬೆಂಗಳೂರಲ್ಲಿ ಅವ್ರಿಗೆ ದುಡ್ಡಿರುತ್ತೆ, ಟೈಮ್ ಇರಲ್ಲ. ಒಂದು ಒಳ್ಳೆ ಒಂದು ಆಹಾರ ತಿಂತೀವಿ ಅಂತ ಹೇಳಿದ್ರೆ ಅವ್ರಿಗೆ ಟೈಮ್ ಇರಲ್ಲ, ಮಾಡ್ಕೊಳ್ಳಿಕ್ಕೆ ಟೈಮ್ ಇರಲ್ಲ. ಸೊ ಹಾಗಾಗಿ ಆ ಥರದವ್ರಿಗೆ ನಾನು ಏನಕ್ಕೆ ಹೆಲ್ಪ್ ಆಗಬಾರ್ದು, ಹೆಲ್ಪ್ ಆಗುತ್ತೆ ನನಗೆ ಇದು ಎಷ್ಟು ಹೆಲ್ಪ್ ಆಗಿದೆಯೋ ನಮ್ಮ ಒಂದು ಫ್ಯಾಮಿಲಿ ಆರೋಗ್ಯನ ಕಾಪಾಡ್ಕೊಳ್ಳಿಕ್ಕೆ. ಸೊ ಆ ರೀತಿ ಅಂತ ಹೇಳಿ ನಾನು ಇದನ್ನು ಸ್ಟಾರ್ಟ್ ಮಾಡಿದೆ. ಫ್ರೆಂಡ್ಸ್ಗೆ ಮತ್ತು ರಿಲೇಟಿವ್ಸ್ಗೆ ಎಲ್ಲರಿಗೂ ನಾನು ಕೊಡೋಕ್ಕೆ ಶುರು ಮಾಡಿದೆ. ಒಳ್ಳೊಳ್ಳೆ ಫೀಡ್ಬ್ಯಾಕ್ ಬಂತು ಸರ್. ಅದೇ ನನಗೆ ಇನ್ಸ್ಪಿರೇಷನ್ನು. ತುಂಬ ಒಳ್ಳೊಳ್ಳೆ ಫೀಡ್ಬ್ಯಾಕ್ ಕಳಿಸಿದ್ರು. ಇಲ್ಲ ನಮ್ಮದು ಶುಗರ್ ನಾರ್ಮಲ್ ಬಂದಿದೆ, ಬರೀ ಇದನ್ ಬರೀ ನಾನು ಶುಗರ್ಗೆ ಅಂತ ಅಲ್ಲ, ಇದು ಒಂದು ಎನರ್ಜಿ ಡ್ರಿಂಕ್. ನಾನು ಸ್ಟಾರ್ಟಿಂಗ್ ಇದನ್ನು ನಮ್ಮ ಕಸ್ಟಮರ್ಗೆ ಅಂತ ನಾನು ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ ಒಂದು ಎನರ್ಜಿ ಡ್ರಿಂಕ್ ಅಂತಲೇ ನಾನು ಹೇಳ್ತಾ ಇದ್ದೆ. ಸೊ ಒಂದು ಸಾಂಪ್ರದಾಯಿಕವಾಗಿ ಇವಾಗ ನಮ್ಮ ಹಿಂದಿನವ್ರು ಮಾಡ್ತಿದ್ರು, ಬೆಳಗ್ಗೆ ಎದ್ದು ಈ ರೀತಿ ಕಷಾಯಗಳು ಮತ್ತು ಅಂಬ್ಲಿಗಳನ್ನ ಮಾಡಿ ಕುಡಿತಾರ ಕುಡಿತಾ ಇದ್ರು.
ಹ್ಞೂ ಹ್ಞೂ ಕಡಿಮೆ ಆಗ್ಬಿಟ್ಟಿದೆ.
ಈ ನಡುವೆ ಅದೆಲ್ಲ ಹೊಟ್ಟೋಗ್ಬಿಟ್ಟಿದೆ, ತುಂಬಾನೇ ಕಡಿಮೆ ಆಗ್ಬಿಟ್ಟಿದೆ.
ಹೌದು, ಕರ್ ಹೌದು.
ಕಾಫಿ ಟೀ ಆ ಥರ ನಾವು ಸ್ಟಾರ್ಟ್ ದಿನ ಸ್ಟಾರ್ಟ್ ಮಾಡ್ಕೊತೀವಿ. ಸೊ ಹಾಗಾಗಿ ನಾನು ಇದನ್ನ ಒಂದು ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಸೋಷಿಯಲ್ ಪ್ಲ್ಯಾಟ್ಫಾರ್ಮ್ ಮೂಲಕ ನಾನು ಸ್ಟಾರ್ಟ್ ಮಾಡಿದೆ. ಯೂಟ್ಯೂಬರ್ಸ್ ಮೂಲಕ ಹೋಗಿ ಇದನ್ನು ಪ್ರಮೋಷನ್ ಮಾಡಿಸೋದು, ಈ ರೀತಿ ಎಲ್ಲ ಮಾಡಿ ಮಾಡಿ ನನಗೆ ಒಂದಷ್ಟು ಒಂದು ಕಸ್ಟಮರು ನನಗೆ ಸಿಕ್ಕಿದ್ರು ಸರ್ ಅದರಿಂದ.
ಹ್ಞೂ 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 ನಾನು ಚೈತ್ರ ಅವ್ರ ಜೊತೆ ಮಾತಾಡ್ತಿರ್ಬೇಕಾದ್ರೆ ನಂಗೆ ಅನಿಸ್ತಾ ಇದೆ ತೋರಿಸ್ಬೇಕು ಅಂಥೇಳಿ. ನೋಡಿ, ಇಲ್ಲಿದೆ ಇವ್ರದ್ದು R M Sampoorna home made health mix powder. ಇದೇ ಇವರ ಮೊದಲ ಪ್ರಾಡಕ್ಟ್ ಅಲ್ವಾ?
ಹೌದು ಸರ್, ಹೌದು.
ಸೊ ಒಂದು ಕೆ ಜಿಯ ಪ್ರಾಡಕ್ಟ್ ಇದು. ಸೊ ಹೀಗೆ ನನ್ನ ಸ್ಕ್ರೀನ್ ಮೇಲೆ ನೀವು ನೋಡಬಹುದು, ಎಲ್ಲ ಪ್ರಾಡಕ್ಟ್ಗಳು ಕೂಡ ನಿಮಗೆ ಕಾಣಿಸ್ತಾ ಇವೆ. ಅದರಲ್ಲಿ ರಾಗಿ ಸರಿ ಪೌಡರ್ ಇರ್ಬೋದು, ಮಸಾಲೆ ಪೌಡರ್ ಇರ್ಬೋದು, ಧನಿಯಾ ಪೌಡರ್ ಇರ್ಬೋದು, ಚಿಲ್ಲಿ ಪೌಡರ್ ಇರ್ಬೋದು, ಎಲ್ಲ ಪ್ರಾಡಕ್ಟ್ಗಳನ್ನ ಕೂಡ ಅಂದರೆ ಎಂಟಕ್ಕೂ ಹೆಚ್ಚು ಪ್ರಾಡಕ್ಟ್ಗಳನ್ನ Chaitra ಅವರು ಈವರೆಗೆ
ಡ್ರೈ ಫ್ರೂಟ್ಸ್ ಲಡ್ಡೂನು ಇದೆ. ಸೊ ಇಲ್ಲಿ
ಯಾ dry fruits laddu ಎಲ್ಲಕ್ಕಿಂತ ಮುಖ್ಯವಾಗಿ. ಸೊ ಮೇಡಮ್, ಈಗ ನೀವು ನಿಮ್ಮ ಬಿಸ್ನೆಸ್ ಹೇಗೆ ಕನ್ವರ್ಟ್ ಆಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ರಿ. ನೀವು ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡು, ಇನ್ಫ್ಲೂಯೆನ್ಸರ್ಗೆ ಬಳಸ್ಕೊಂಡು ನಿಮ್ಮದೇ ಒಂದು ಬೇಸನ್ನು ನೀವು ರೆಡಿ ಮಾಡಿಕೊಂಡ್ರೆ. ಬಟ್ ಏನಂದರೆ ಒಂದು ಇನ್ನೊಂದು ಚಾಲೆಂಜು ನಮ್ಮ ಹೆಣ್ಮಕ್ಳಿಗೆ ಬರುವಂಥದ್ದು ಏನಂದರೆ ಫ್ಯಾಮಿಲಿಯಿಂದ ಸಪೋರ್ಟ್.
ಹೌದು ಸರ್,
ಹ್ಞೂ ಗಂಡನಿಂದ ಸಪೋರ್ಟ್ ಅಂತ ನಾವು ಅಂತೀವಿ, ಗಂಡನಿಂದನೂ ಸಪೋರ್ಟ್ ಬೇಕು, ಮಕ್ಕಳಿಂದನೂ ಸಪೋರ್ಟ್ ಬೇಕು.
ಹೌದು ಸರ್, ಹೌದು
ಮಕ್ಕಳಿಗೆ ಅರ್ಥ ಆಗಲ್ಲ, ಹೀಗಾಗಿ ನಾವು ಅರ್ಥ ಮಾಡಿಸೋ ರೆಸ್ಪಾನ್ಸಿಬಿಲಿಟಿ ತಂದೆ ತಾಯಿದೇ ಇರುತ್ತೆ ಅಲ್ವಾ?
ಹೌದು ಸರ್, ಹೌದು
ಸೊ ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್. ಖಂಡಿತ ಫ್ಯಾಮಿಲಿ ಸಪೋರ್ಟ್ ಅಂತೂ ಬೇಕೇ ಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ನನ್ನ ವಿಷಯದಲ್ಲಿ ಏನಂತ ಹೇಳಿದ್ರೆ ನನ್ನ ಫ್ಯಾಮಿಲಿ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಸರ್. ಸ್ಟಾರ್ಟಿಂಗ್ ಡೇಸು ನನಗೆ ಸ್ವಲ್ಪ ಸ್ಟ್ರಗಲ್ ಇತ್ತು, ಏಕೆಂದರೆ ಮಕ್ಕಳು ಚಿಕ್ಕವ್ರು ಇರ್ತಾರೆ, ಅವ್ರಿಗೆ ಕೆಲವೊಂದಷ್ಟು ನಾವು ತಾಯಿ ಪಾತ್ರ ತುಂಬ ಮುಖ್ಯ ಇರುತ್ತೆ ಮನೆಯಲ್ಲಿ. ನಾವು ಸ್ಟಾರ್ಟಿಂಗೇ ಎಲ್ಲ ನಾವು ಬಿಸ್ನೆಸ್ಸು ಎಂಗೇಜ್ ಆಗಿರ್ತೀವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಏನು ಹೇಳ್ತಾರೆ, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ. ಮಕ್ಕಳಿಗೆ ನಾವು ಸ್ಟಾರ್ಟಿಂಗು ಏನು ಒಂದು ಸಂಸ್ಕಾರನ ನಾವು ಕೊಡಬೇಕು ನಮ್ಮ ಕಡೆಯಿಂದ, ಅದು ಕೊಡ್ತು ಅಂತ ಹೇಳಿದ್ರೆ ನೆಕ್ಸ್ಟು ಅವರೇ ನಮಗೆ ಸಪೋರ್ಟಿವ್ ಆಗಿ ನಿಲ್ತಾರೆ.
ತುಂಬ ಕರೆಕ್ಟ್.
ನನ್ನ ಒಂದು ವಿಷಯದಲ್ಲಿ ಅದು ನಿಜ ಆಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾನು ಮಕ್ಕಳು ಚಿಕ್ಕವರಿದ್ದಾಗ ತುಂಬ ಅವ್ರ ಮುಂದೆ ಬುಕ್ಸ್ಗಳು ನಾನು ಓದೋದು, ಏಕೆಂದರೆ ಯಾವ ಮಕ್ಕಳು ಕೂಡ ನಾವು ಹೇಳ್ದಾಗ ಮಾಡಲ್ಲ, ನಾವು ಹೇಗಿರ್ತೀವೋ ಅದರಿಂದ ಇನ್ಸ್ಪೈರ್ ಆಗಿ ಆ ರೀತಿ ಅವರು ನೆಟ್ಕೊತಾರೆ.
ಹ್ಞೂ Correct correct.
So ನಾವು ನಮ್ಮ ನಾನಾಗಿರ್ಬೋದು, ನಮ್ಮ ಹಸ್ಬೆಂಡ್ ಆಗಿರ್ಬೋದು, ಅವ್ರ ಮುಂದೆ ಒಂದು ಆದರ್ಶವಾಗಿ ನಾವು ಜೀವನನ ಮಾಡ್ತಾ ಇದ್ದೀವಿ.
ಫಾರ್ ಎಕ್ಸಾಂಪಲ್ ಇವಾಗ ನಾವು ಬುಕ್ಸ್ ಓದೋದಾಗಿರ್ಬೋದು, ಅವ್ರಿಗೆ ಓದಿ ಅಂತ ಹೇಳಿದ್ರೆ ಖಂಡಿತ ಓದಲ್ಲ. ನಾವು ಫಸ್ಟ್ ಕುತ್ಕೊಂಡು ಬುಕ್ಸ್ ಓದಿದಾಗ ಅವ್ರು ಓದ್ತಾರೆ. ಸೊ ನಾವು ರಾಮಕೃಷ್ಣ ಮಠ ಕರ್ಕೊಂಡು ಹೋಗೋದು, ಅಲ್ಲಿ ಒಂದು ಚಿಕ್ಕ ಚಿಕ್ಕ ಒಂದು ಬುಕ್ಸ್ಗಳನ್ನ ಅವ್ರಿಗೆ ತಗೊಳ್ಳಿ ಅಂತ ಹೇಳೋದು. ಫಸ್ಟ್ ಅವ್ರು ತಗೊಂಡಾಗ ಅದು ಅವ್ರಿಗೆ ಓದೋಕ್ಕೆ ಇನ್ಸ್ಪೈರ್ ಆಗುತ್ತೆ. ವಿವೇಕಾನಂದ ಸ್ವಾಮಿ ವಿವೇಕಾನಂದ ಅವರ ಆದರ್ಶಗಳನ್ನ ನಾನು ತುಂಬ ಅವ್ರ ತಲೆಗೆ ಹಾಕ್ಬಿಟ್ಟಿದ್ದೆ ಚಿಕ್ಕ ವಯಸ್ಸಿನಲ್ಲಿ. ಅದೇನಾಯಿತು, ಎಲ್ಲೋ ಒಂದು ಕಡೆ ಅದು ನನಗೆ ರಿಟರ್ನ್ ಆಯಿತು. ನಾ ಇದಕ್ಕೆ ಪ್ರೇರಣೆ ನನ್ನ ಮಗಳು ಅಂತಲೂ ಕೂಡ ಹೇಳ್ಬೋದು. ಅಮ್ಮ ನೀವು ಇಷ್ಟೆಲ್ಲ ಒಂದು ಸಪೋರ್ಟಿವ್ ಆಗಿದ್ದೀರಾ ಮನೆಗೆ, ಅಪ್ಪನಿಗೂ ಎಲ್ಲ ನೀವು ಸಪೋರ್ಟ್ ಮಾಡ್ತೀರಾ ಕೆಲಸದ ವಿಚಾರದಲ್ಲಿ, ನಮಗೂ ಕೂಡ ನೀವು ತುಂಬಾನೇ ಒಂದು ಒಳ್ಳೆ ರೀತಿಲಿ ಬೆಳೆಸ್ತಿದ್ದೀರಾ. ಇಷ್ಟೆಲ್ಲ ಇಟ್ಕೊಂಡು ನೀವು ಏನಾದರೂ ನಿಮ್ಮ ಒಂದು ಐಡೆಂಟಿಟಿ ನೀವು ಮಾಡ್ಕೊಳ್ಳಿ ಅಮ್ಮ, ನಿಮಗೆ ಆ ಒಂದು ಕೆಪಾಸಿಟಿ ಇದೆ ಅಂತ ಹೇಳಿ ನನಗೆ ಹೇಳಿದ್ಲು ಸರ್. ಫಸ್ಟ್ ಇನ್ಸ್ಪಿರೇಷನ್ ನನ್ನ ಮಗಳು.
ಎಷ್ಟು ವರ್ಷ ಇದ್ದಾಗಿದ್ದು ಆಗಿದ್ದು?
ಅವಳು ಇವಾಗ ಹನ್ನೊಂದು ವರ್ಷ, ಮೂರು ವರ್ಷದ ಹಿಂದೆ ಅಂದ್ಕೊಳ್ಳಿ. ಅವಳು ಹೇಳಿದ ಕೂಡಲೇ ಇಮಿಡಿಯೇಟ್ ನಾನು ಅದು ತಲೆಗೆ ತೊಗೊಂಡ್ಬಿಟ್ಟೆ.
ಓಹೋ,
ಮೂರು ಮೂರು ವರ್ಷ ಮೂರುವರೆ ವರ್ಷದ ಹಿಂದೆಂದು ಇದು. ಸ್ಕೂಲಲ್ಲಿ ಫಾರ್ಮ್ ಫಿಲ್ ಮಾಡಬೇಕಾದ್ರೂ ಅಷ್ಟೇ, ನಮ್ಮ ಹಸ್ಬೆಂಡು ಫೈನಾನ್ಸ್ ಮ್ಯಾನೇಜರು, ಸೊ ಅವ್ರದ್ದು ಅವರು ಮೆನ್ಷನ್ ಮಾಡ್ಕೊತಿದ್ರು. ಎಲ್ಲ ಒಂದು ಕಡೆ ನನ್ನ ಮಗಳು ಫಾರ್ಮಲ್ಲಿ ಹೌಸ್ ವೈಫ್ ಅನ್ನೋದನ್ನ ನೋಡ್ಬಿಟ್ಟಿದ್ದಾಳೆ. ಇಲ್ಲ ಅಮ್ಮ ನೀವು ಮಾಡಿ ಏನಾದರೂ, ಇನ್ಮೇಲೆ ನಮ್ಮ ಕೆಲಸಗಳು ನಾವು ಮಾಡ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಇಬ್ಬರು ಮಾತಾಡ್ಕೊಂಡಿದ್ದಾರೆ ಅಣ್ಣ ತಂಗಿ. ಎಷ್ಟು ಮಟ್ಟಿಗೆ ಅಂದರೆ ಅವರಿಬ್ಬರು ನನಗೆ ಹೇಳಿದ್ರು, ಯಾವತ್ತೂ ನಿಮ್ಮ ಕೈಲಿ ನೀವು ಓದಿ ಅಂತ ಹೇಳಬೇಡಿ, ನಮ್ಮ ಕೆಲಸ ನಾವು ಮಾಡ್ಕೊತೀವಿ, ಅಪ್ಪನ ಕೆಲಸ ಅಪ್ಪ ಮಾಡ್ಕೊಳ್ಳಿ, ನೀವು ಏನಾದರೂ ಮಾಡಿ ಅಮ್ಮ, ಇವಾಗ ನಾವು ದೊಡ್ಡೋರಾಗಿದ್ದೀವಿ, ಓದೋದೆಲ್ಲ ನಾವು ಮಾಡ್ಕೊತೀವಿ ಅಂತೇಳಿ. ಇವನ್ ನನ್ನ ಮಗ ಏನಂದರೆ ಅವನೇ ಮಾತಾಡಿ, ಇಲ್ಲ ಅಮ್ಮ ನೀವು ಬ್ಯುಸಿ ಇರ್ತೀರಾ, ಇಲ್ಲಿ ನನ್ನನ್ನು ನೀವು ಗಮನಿಸೋಕ್ಕಾಗೋದಿಲ್ಲ, ನೀವು ಒಂದು ಒಳ್ಳೆ ಗುರುಕುಲ ಸಿಸ್ಟಮ್ ಇರೋಂಥ ಹಾಸ್ಟೆಲ್ಗೆ ಹಾಕಿ, ನಾನು ಎಲ್ಲೇ ಇದ್ರೂ ನನ್ತನ ನಾನು ಬಿಟ್ಕೊಡದೆ ಒಳ್ಳೆ ರೀತಿಲಿ ನಾನು ಅಚೀವ್ ಮಾಡ್ಕೊಂಡು ಬರ್ತೀವಿ ಬರ್ತೀನಮ್ಮ ಅನ್ನೋಂಥ ಒಂದು ಮಾತನ್ನ ನನಗೆ ಹೇಳ್ದ.
ಎಷ್ಟು ವರ್ಷ ಅವನಿಗೆ?
ಅವನಿಗೆ ಇವಾಗ ಅವನು ಏಯ್ತ್ ಸ್ಟ್ಯಾಂಡರ್ಡ್ ಸರ್. ತುಂಬ ಖುಷಿ ಆಗೋಯ್ತು ನನಗೆ. ಈ ಮಗುನ ಮಗುನೇ ಈ ಥರ ಹೇಳ್ತಿದ್ದೇನಲ್ಲ ಏನಪ್ಪ ಅಂತ ನಾನು ನನ್ನ ಹಸ್ಬೆಂಡ್ ಮಾತಾಡಿದಾಗ, ಇಲ್ಲ ಅವನೇ ಏನೋ ಒಂದು ಈ ಥರ ಒಂದು ತೀರ್ಮಾನ ತಗೊತಾ ಇದ್ದಾನೆ, ಇರಲಿ ನೋಡೋಣ ಅಂದ್ಬಿಟ್ಟು ಅವ್ನಿಗೆ ಇವಾಗ ಮಂಗಳೂರು ಹಾಸ್ಟೆಲಲ್ಲಿ ಇದ್ದಾನೆ ಅವನು. ಸೊ ಮಗಳು ಬಂದು ಇಲ್ಲೇ ಓದ್ತಾ ಇದ್ದಾಳೆ ಬ್ಯಾಂಗ್ಳೂರಲ್ಲಿ, ಅವಳು ಸಿಕ್ಸ್ತು, ಅವನು ಏಯ್ತು.
ಓಕೆ,
ಇವತ್ತಿಗೂ ಸರ್ ಅವರು ಓದಿ ಅಂತ ನಮ್ಮ ಕೈಲಿ ಹೇಳಿಸ್ಕೊಳ್ಳಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ, ಅವ್ರದ್ದು ಹೋಮ್ವರ್ಕ್ ಏನಿದೆ ಪ್ರತಿಯೊಂದು ಅವ್ರ ಕೆಲಸ ಅವ್ರು ಮಾಡ್ಕೊತಾರೆ.
ಹ್ಞೂ ಹ್ಞೂ
ಹಾಗಾಗಿ ನನಗೆ ಸ್ವಲ್ಪ ಆರಾಮು. ಏಕೆಂದರೆ ನಾವು ಏನೇ ಒಂದು ಬಿಸ್ನೆಸ್ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಯಾವುದೇ ಫೀಲ್ಡಲ್ಲಿ ನಾವು ಸಾಧನೆ ಮಾಡಿದ್ರು ನಮಗೆ ಮಕ್ಕಳನ್ನ ನಾವು ಒಳ್ಳೆ ರೀತಿಲಿ ತಾಯಿ ಆದವ್ರು ಬೆಳೆಸ್ಲಿಲ್ಲ ಅಂದರೆ ಅದು ತುಂಬ ಕೊರತೆ ಅನಿಸುತ್ತೆ.
Correct correct. ನಿಮ್ಮ ಗಂಡನ ಪಾತ್ರದ ಬಗ್ಗೆ ಹೇಳ್ತಾ ಇದ್ದೆ.
ಖಂಡಿತ ಸರ್, ಅವರು ಅಷ್ಟೇ ಅಷ್ಟೇ ಸಪೋರ್ಟಿವು. ನಾನು ಹೇಳ್ತಾ ಇದ್ದೆ ಪ್ರತಿ ಸಾರಿ ಹೇಳ್ಬೇಕಾದ್ರೆ, ಇಲ್ಲ ರೀ ನಾನು ಏನಾದರೂ ಮಾಡ್ಬೇಕಂತ ಆಸೆ ಇದೆ ಅಂತ. ಅವರು ಯಾವತ್ತೂ ಅಷ್ಟೇ ನೆಗೆಟಿವ್ ಆಗಿ ನನಗೆ ಹೇಳಲೇ ಇಲ್ಲ. ಹೌದಮ್ಮ ಮಾಡು, ನಿನಗೆ ಆ ಒಂದು ಕೆಪಾಸಿಟಿ ಇದೆ, ಮಾಡು, ಯೋಚನೆ ಮಾಡು, ನಿನಗೆ ಯಾವುದು ಸರಿ ಅನಿಸುತ್ತೋ ನೀನು ಮಾಡು, ನನ್ನ ಸಪೋರ್ಟ್ ಖಂಡಿತ ಇರುತ್ತೆ ಅಂದ್ಕೊಂಡು ಅವರು ಇವತ್ತಿಗೂ ಸಪೋರ್ಟ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ.
ವಂಡರ್ಫುಲ್ ಮೇಡಮ್. ಈಗ ಇನ್ನೊಂದು ಬಿಸ್ನೆಸ್ ಸಂಬಂಧಪಟ್ಟಂತೆ ನೋಡಿ, ಈಗ ನೀವು ಒಂದನ್ನು ಹೇಳ್ತಾ ಇದ್ರೆ ಅರ್ಧಕ್ಕೆ ನಿಂತ್ಕೊಂತ ಅನಿಸುತ್ತೆ.
ಈಗ ಹೆಣ್ಮಕ್ಳಿಗೆ ಪ್ರತಿದಿನ ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿ ಗಂಡನಿಗೆ ಊಟ ಕಟ್ಟಿ ಅಥವಾ ತಮಗೆ ಊಟ ಮಾಡಿಕೊಂಡು ಮಾಡೋದ್ರಲ್ಲೇ ಸುಸ್ತಾಗ್ಬಿಡ್ತಾರೆ ಅಲ್ವಾ?
ಹೌದು ಹೌದು ಸರ್, ಹೌದು ಹೌದು
ಸೊ ಅವರು ಎಲ್ಲ ಗಂಡ ಮತ್ತು ಮಕ್ಕಳೆಲ್ಲ ಮನೆಯಿಂದ ಹೋದ್ರೆ ಸಾಕಪ್ಪ ಅಂತ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿರ್ತಾರೆ, ರಿಲ್ಯಾಕ್ಸ್ ಆಗಿರ್ಬೋದು ನಾನು ಅಂತ ಹೇಳಿ.
ಹೌದು ಹೌದು ಹೌದು
ಓಕೆ, ಸೊ ಅಂಥದ್ರಲ್ಲಿ ಇದನ್ನೆಲ್ಲ ಮಾಡೋಕ್ಕೆ ನೀವು ಟೈಮ್ ಹೆಂಗೆ ಹೊಂದಿಸ್ಕೊಂಡ್ರಿ?
ಹೌದು
ಯಾಕಂದ್ರೆ ಈ ಪ್ರಶ್ನೆಗೆ ಉತ್ತರ ನೀವು ಕೊಡುವಂಥ ಉತ್ತರ ಇದೆಲ್ಲ ಭಾಳಷ್ಟು ಜನ ಹೆಣ್ಮಕ್ಳಿಗೆ ಇದು ಉತ್ತರ ಸಿಗುತ್ತೆ ಅಂತ ಅನ್ಕೋತೀನಿ.
ಸರ್, ಖಂಡಿತ ಆಗತ್ತೆ ಸರ್, ಖಂಡಿತ ಖಂಡಿತ ಆಗುತ್ತೆ. ಅದು ನಮ್ಮ ಕೈನಲ್ಲಿರುತ್ತೆ. ಟೈಮು ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆನೇ ಇರುತ್ತೆ. ನಾವು ಹೆಂಗೆ ಅದನ್ನ ಮ್ಯಾನೇಜ್ ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಾವು ಏಳು ಗಂಟೆಗೆ ಎದ್ಬಿಟ್ಟು ತಿಂಡಿ ಮಾಡ್ಕೊಂಡು ಅವ್ರಿಗೆ ಮಧ್ಯಾಹ್ನ ಆಗೇ ಬಿಡುತ್ತೆ, ಹನ್ನೆರಡು ಒಂದು ಗಂಟೆ, ಇನ್ನೇನು ಮಕ್ಳು ಬರೋ ಟೈಮ್ ಬಂದ್ಬಿಡುತ್ತೆ.
ಕರೆಕ್ಟ್. ಈಗ ಹೋಗಿದಾರ ಅನ್ನೋಷ್ಟಕ್ಕೆ ಮತ್ತೆ ವಾಪಸ್ ಬರ್ತಾರೆ.
ಅದೇ ಟೈಮ್ನ ಸ್ವಲ್ಪ, ಹೌದು ಸರ್, ಏನು ಹೇಳ್ತೀನಿ ಅಂದರೆ ಒಂದು ಶಿಸ್ತನ್ನ ನಾವು ಅಳವಡಿಸ್ಕೊಬೇಕಾಗುತ್ತೆ. ಅಂದರೆ ಈ ಬೇಗ ಹೇಳ್ಬೇಕಪ್ಪ, ಇಷ್ಟು ಟೈಮ್ಗೆ ಈ ಕೆಲಸನ ಮುಗಿಸ್ಕೊಬೇಕು, ಆಮೇಲೆ ನಮ್ಮ ಒಂದು ಬಿಸ್ನೆಸ್ ಆಗಿರ್ಬೋದು, ಕೆಲಸ, ಇದಕ್ಕೆ ನಾವು ಟೈಮ್ ಕೊಡ್ಕೋಬೇಕು. ಖಂಡಿತ ಮಕ್ಳ ಜೊತೆ ನಾವು ದಿನೇ ದಿನೇ ಕಲ್ತ್ಕೋಬೋದು ಸರ್. ನಾನು ಇವತ್ತಿಗೂ ಕಲಿತಾ ಇದ್ದೀನಿ, ಏನು ಮಾಡ್ಬೋದು.
ಬಟ್ ಹೆಂಗೆ ನೀವು ಹೆಂಗೆ ಮಾಡ್ತೀರಾ? ನನಗೆ ಅದನ್ನ ಪ್ರಾಕ್ಟಿಕಲಾಗಿ ಒಂದು ಸ್ವಲ್ಪ ಟಿಪ್ಸ್ ಕೊಡಿ.
ಅದೇ ಸರ್, ನಾನು ಏನಂತ ಹೇಳಿದ್ರೆ ಬೆಳಗ್ಗೆ ಫಸ್ಟ್ ಸ್ಟೆಪ್ಪು ನಾನು ಬೇಗ ಎದ್ದೇಳೋದು. ಬೇಗ ಎದ್ದು ಫೋನ್ ನೋಡೋದಾಗ್ಲಿ ಇನ್ನೊಂದು ಮತ್ತೊಂದು ಇಲ್ಲ, ಒಂದು ಒಳ್ಳೆ ಒಂದು ವರ್ಡಿಂಗ್ಸ್ನ ಓದ್ತೀನಿ ಸರ್. ಒಂದು ಒಳ್ಳೆ ಬುಕ್ಸ್ ನಾನು ಡೈನಿಂಗ್ ಟೇಬಲ್ ಮೇಲೆ ಇಟ್ಬಿಟ್ಟಿರ್ತೀನಿ. ಏಕೆಂದರೆ ನಾವು ಎನ್ ಹೊರಗಡೆ ಏನೇ ಮೋಟಿವ್ ಆಗ್ಬೋದು, ಏನೇ ಒಂದು ಮೋಟಿವೇಶನ್ ಸ್ಪೀಚ್ ಕೇಳ್ಬೋದು, ಏನೇ ಇರ್ಬೋದು, ನಮ್ಮೊಳಗಡೆ ಒಂದು ಸ್ಪಾರ್ಕ್ ಬರಬೇಕು. ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ. ಇವತ್ತಿಗೂ ಅಷ್ಟೇ, ನಾನು ಏನಂದರೆ ಏನೋ ದೊಡ್ಡ ಸಾಧನೆ ಅಂತಲ್ಲ, ನಮ್ಮ ಮಟ್ಟಿಗೆ ನಾವೊಂದು ಗೃಹಿಣಿಯಾಗಿತ್ಕೊಂಡು ಮನೇನ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಮಕ್ಕಳನ್ನ ಒಂದು ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸ್ಕೊಂಡು ಒಂದು ಸಣ್ಣ ಒಂದು ಹೋಮ್ ಮೇಡ್ ಮಟ್ಟದಲ್ಲೇ ಒಂದು ಬಿಸ್ನೆಸ್ ಮಾಡೋದು ಅಂದರೆ ನಮ್ಮ ಗೃಹಿಣಿ ಮಟ್ಟಕ್ಕೆ ಅದು ಸಾಧನೆನೇ.
ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಟೈಮ್ನ ಮ್ಯಾನೇಜ್ ಮಾಡೋದು ಒಂದು ಡಿಸಿಪ್ಲಿನ್ ಆಗಿ ನಾವು ಜೀವನನ ಮಾಡಬೇಕಾಗತ್ತೆ.
ಹ್ಞೂ,
ಸೊ ಬೆಳಗ್ಗೆನೆ ನಮ್ಮ ಕೆಲಸನ ಬೇಗ ಮುಗಿಸ್ಕೊಂಡು ಮಕ್ಳಿಗೂ ಒಂದು ಒಳ್ಳೆ ಒಂದು ಡಿಸಿಪ್ಲಿನ ಕಲಿಸ್ಬಿಟ್ರೆ ಅರ್ಧ ಕೆಲಸ ನಾವು ಅಲ್ಲೇ ನಾವು ಗೆಲ್ತೀವಿ ಅಂತ ಹೇಳ್ಬೋದು. ಮಕ್ಳನ್ನ ಯೂನಿಫಾರ್ಮ್ ಹಾಕೋ, ತಿಂಡಿ ತಿನ್ನು, ಅದು ಮಾಡು, ಅದರಲ್ಲೇ ನಮ್ಮ ಟೈಮು ಹೊಟ್ಟೋಗುತ್ತೆ. ಸೊ ಅವ್ರಿಗೇನಂದರೆ ನಾವು ಒಂದು ಆದರ್ಶವಾಗಿದ್ದು ಮನೆಯಲ್ಲಿ ಒಂದು ಯಾವಾಗಲೂ ಒಂದು ಪಾಸಿಟಿವ್ ವಾತಾವರಣ ಕೊಡೋದಾಗಿರ್ಬೋದು, ನಾವು ಮಾತಾಡೋದನ್ನು ಒಂದು ಎಜುಕೇಷನ್ ಬಗ್ಗೆ ಆಗಿರ್ಬೋದು, ಏನೋ ಒಂದು ವಿಷಯ ತಿಳ್ಕೊಳ್ಳೋದ್ರ ಬಗ್ಗೆ ಆಗಿರ್ಬೋದು, ಈ ರೀತಿ ಒಂದು ವಾತಾವರಣನ ಸೃಷ್ಟಿ ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಾವು ನಮ್ಮ ಮನೆಯವ್ರನ್ನ ಬೆಳೆಸೋದ್ರ ಜೊತೆಗೆ ನಾವು ಕೂಡ ಒಂದು ಬೆಳವಣಿಗೆನ ಕಾಣ್ಬೋದು ಸರ್.
ಭಾಳ ಚೆನ್ನಾಗಿ ಹೇಳಿದ್ರು ಮೇಡಮ್. ಸೊ ಹೀಗಾಗಿ ಅವು ನೀವು ನೀವು ಕಸ್ಟಮೈಸ್ ಮಾಡ್ಕೋಬೇಕು, ನಿಮ್ಮ ಪರಿಸ್ಥಿತಿ ತಕ್ಕಂತೆ ಹೇಗೆ ಅದನ್ನು ಡಿಸಿಪ್ಲಿನ್ ಹೇಗೆ ಅಳವಡಿಸ್ಕೊಳ್ಬೇಕು ಅನ್ನೋದನ್ನು ಅವ್ರವ್ರು ಮಾಡ್ಕೊಳ್ಬೇಕಾಗುತ್ತೆ.
ಹೌದು ಹೌದು, ಅದು ಒಂದು ಈಗ ಒಂದು ಗೃಹಿಣಿ ಅಂತ ಅಲ್ಲ, ಯಾರೇ ಒಂದು ಲೇಡಿ ಆಗಿ ಯಾರೇ ಆಗಿರಲಿ ಒಂದು ಪ್ರಯತ್ನನ ಮಾಡಕ್ಕೆ ಹೊರಟಾಗ ನಮ್ಮ ನಮ್ಮವರೇ ನೆಗೆಟಿವ್, ಅಯ್ಯೋ ಆಗುತ್ತಾ, ಅಯ್ಯೋ ಅವರೇ ಮಾಡಿಲ್ಲ, ಅದು ಬರುತ್ತೆ ಸರ್, ಸಾಮಾನ್ಯ ಬರುತ್ತೆ. ನಾನು ಸುಮಾರು ಅದೆಲ್ಲ ಫೇಸ್ ಮಾಡಿದ್ದೀನಿ. ಅದು ಯಾವುದನ್ನು ನಾವು ತಲೆಗೆ ಹಾಕೊಂಬಾರ್ದು. ನಾನು ಏನಂದರೆ ಆಗಲ್ಲ ಅಂತ ನಾನು ಯಾವತ್ತೂ ಅಂದ್ಕೊಳ್ಳಲ್ಲ, ಗೊತ್ತಿಲ್ಲ ಕಲ್ತ್ಕೋತೀನಿ, ಮಾಡೋಣ, ಆದಷ್ಟು ನಾನು ಪಾಸಿಟಿವ್ ಆಗಿರ್ತೀನಿ. ನೆಗೆಟಿವ್ ವಿಚಾರ ಇಲ್ಲಿ ಕೇಳಿ ಇಲ್ಲಿ ಬಿಟ್ ಬಿಟ್ಬಿಡ್ತೀನಿ.
ಈಗ ಒಬ್ಬ ಗೃಹಿಣಿಗೆ ಒಂದು ಒಂದು ಸಂಬಳ ಅಂತ ಅಂತ ಅನ್ನೋದಿದೆಯಲ್ಲ, ದುಡ್ಡು ಗಳಿಸೋದು ಅದು ದೊಡ್ಡ ಕನಸು ಅಲ್ವಾ?
ಹೌದು ಸರ್, ಹೌದು
ಈಗ ಬೆಂಗಳೂರಲ್ಲಿ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಅಥವಾ ಒಂದು ಲಕ್ಷ ಸಂಬಳ ತೊಗೊಂಡ್ಬಿಟ್ರೆ ಒಂದು ಒಳ್ಳೆ ಸಂಬಳ ಅಂತ ನಾವು ಕನ್ಸು.
ಹೌದು ಸರ್, ಹೌದು
ಈಗ ಸೊ ನಿಮಗೆ ಆ ಪ್ರಶ್ನೆ ಕೇಳ್ತೀನಿ, ಈಗ ನೀವು ಎಷ್ಟು ಗಳಿಸ್ತಾ ಇದ್ದೀರಾ?
ಸರ್, ಇವಾಗ ಗಳಿಸ್ತಾ ಇರೋದಕ್ಕಿಂತ ನಾನು ಫಸ್ಟು ನಾನು ಏನು ಸಂಪಾದನೆ ಮಾಡೋದನ್ನು ಮಾಡಿದೆ ಅನ್ನೋದನ್ನು ಹೇಳ್ಕೊತೀನಿ. ನನಗೆ ಆವಾಗಲೇ ಹೇಳ್ದಾಗೆ ತುಂಬ ತುಡಿತ, ಏನಾದರೂ ಮಾಡಬೇಕಂತ ಟೈಲರಿಂಗ್ ಮಾಡಿದೆ, ಅದು ಯಾಕೋ ನನಗೆ ಅಡ್ಜಸ್ಟ್ ಆಗಲಿಲ್ಲ. ಆಮೇಲೆ ಟ್ಯೂಷನ್ ಮಾಡಿದೆ. ಫಸ್ಟ್ ತಿಂಗಳು ಒಂದು ಒಂದು ಸಾವಿರ ಒಂದು ಮಗು ತಂದು ಕೊಡ್ತು. ತುಂಬ ಖುಷಿ ಆಗ್ಬಿಡ್ತು ನನಗೆ. ಓ, ನಾನು ಏನೋ ಗೃಹಿಣಿಯಾಗಿದ್ಕೊಂಡು ಏನೋ ಸಂಪಾದನೆ ಮಾಡಿದೆಪ್ಪ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ತೊಗೊಂಡೋಗಿ ಕೊಟ್ಟೆ. ಅವರಿಲ್ಲ, ನೀನು ಕಷ್ಟಪಟ್ಟಿದ್ಯಮ್ಮ, ನೀನು ಇಟ್ಕೋ ಅಂತೇಳಿ ಖುಷಿಪಟ್ರು ಅವರು. ಆಮೇಲೆ ಪ್ಲೇ ಹೋಮ್ ಮಾಡಿದೆ, ಬ್ಯೂಟಿಷಿಯನ್ ಕೋರ್ಸ್ ಮಾಡಿದೆ. ಕೊನೆಗೆ ನನಗೆ ಎಲ್ಲೋ ಈ ಕಡೆ ಸೆಳೆತ ಇತ್ತಲ್ಲ, ಸೊ ಈ ಫೀಲ್ಡಿಗೆ ಬಂದು ಇವತ್ತು ಸರ್ ನಾನು ಒಂದರಿಂದ ಒಂದೂವರೆ ಲಕ್ಷ ತಿಂಗಳಿಗೆ ನಾನು ಅರ್ನ್ ಮಾಡ್ತಾಯಿದ್ದೀನಿ.
ಅರ್ನ್ ಮಾಡ್ತೆ. ಭಾಳ ಒಳ್ಳೆ ಭಾಳ ಭಾಳ ಒಳ್ಳೆ ಪಾಯಿಂಟ್ ಹೇಳಿದ್ರಿ. ಈಗ ಎರಡು ವಿಚಾರಗಳಿದೆ. ಅದೇ ದುಡ್ಡಿನ ವಿಚಾರ ಒಂದು ಬಂತು, ಓಕೆ, ಒಂದು ಒಂದೂವರೆ ಲಕ್ಷ ತನಕ ಗಳಿಸೋದಿದೆಯಲ್ಲ ಒಬ್ಬ ಹೆಣ್ಮಗಳು ಮನೇಲಿ ಕೂತ್ಕೊಂಡು, ಅದು ತುಂಬ ಒಳ್ಳೆ ಅಮೌಂಟು, ತುಂಬ ಒಳ್ಳೆ ದುಡಿಮೆ ಅಂತ ನನಗನ್ಸುತ್ತೆ, ಅದರಲ್ಲಿ ಏನೂ ಅನುಮಾನ ಇಲ್ಲ. ಆದರೆ ಈ ದಾರಿ it was not easy ಅಂತ ಗೊತ್ತಾಗ್ಬಿಡ್ತು ನನಗೆ. ಹೆಂಗೆ ಅಂದರೆ, ಒಂದು ನೆಗೆಟಿವ್ ಮಾತುಗಳು ಬಂದೇ ಬರುತ್ತೆ, ಮತ್ತು ಅದನ್ನು ನೀವು ಈ ಕಡೆಯಿಂದ ಕೇಳಿ ಈ ಕಡೆ ಬಿಡಬೇಕು ಅನ್ನೋದು ಅದರಲ್ಲಿ ಎರಡು ಮಾತಿಲ್ಲ. ಆದರೆ ಪಾಸಿಟಿವ್ ಆಗಿ ಮಾಡಿದರೂ ಕೂಡ ಸಕ್ಸಸ್ ಸಿಗುತ್ತೆ ಅಂತ ಏನಿಲ್ಲ ಮೊದಲನೇ ಹೆಜ್ಜೆಯಲ್ಲಿ, ಅದು ಇಂಪಾರ್ಟೆಂಟು.
ಹೌದು ಸರ್, ಹೌದು ಸರ್, ಹೌದು ಸರ್,
ಈಗ ಇವರು ಪ್ಲೇ ಹೋಮ್ ಮಾಡಿದರು, ಟ್ಯೂಷನ್ ಕಲಿಸಿದ್ರು, ಟೇಲರಿಂಗ್ ಮಾಡಿದರು, ಓಕೆ, ಏನೇನೋ ಕಾರಣಗಳಿಂದ ಅದಾಗಲಿಲ್ಲ ಅಲ್ವಾ.
ಹೌದು ಸರ್, ಹೌದು
ಅದಾದ ನಂತರ ಈ ಒಂದು ಹೋಮ್ ಹೋಮ್ ಮೇಡ್ ಪ್ರಾಡಕ್ಟ್ ಅಥವಾ ಹೋಮ್ ಫುಡ್ಸ್ ಬಂದರು ಇವರು. ಇವರೇನಾದರೂ ಮುಂಚೆನೇ ಅಯ್ಯೋ ನನಗೆ ಆಗ್ತಾ ಇಲ್ಲ, ಟೇಲರಿಂಗ್ ಸರಿ ಆಗಲಿಲ್ಲ, ಅದು ಸರಿ ಆಗಲಿಲ್ಲ ಅಂತ ಹೇಳಿ ನೆಗೆಟಿವ್ ಹೋಗ್ಬಿಟ್ಟಿದ್ರೆ ಅಲ್ಲಿಗೆ ಮುನ್ ಅಲ್ಲಿಗೆ ಎಂಡ್ ಆಗಿರೋದು.
ಹೌದು ಸರ್, ಹೌದು ಹೌದು
ಸೊ ನಾನು ಈ ಪಾಯಿಂಟ್ ಯಾವಾಗಲೂ ಹೇಳ್ತಿರ್ತೀನಿ, ಸಕ್ಸಸ್ ಕಣ್ಮೇಲೆ ಎಲ್ರಿಗೂ ಗೊತ್ತಾಗುತ್ತೆ, ಬಟ್ ಆ ಸ್ಟ್ರಗಲ್ ಇದೆಯಲ್ಲ, ಆ ಸ್ಟ್ರಗಲಲ್ಲಿ ಅವರೂ ಸೋತಿರ್ತಾರೆ, ಅವ್ರ ಮನಸ್ಸಲ್ಲೂ ಅಯ್ಯೋ ಆಗಲ್ಲ ಬಿಡು, ಇದು ಆಗ್ಲಿಕ್ಕಿಲ್ಲ ಬಿಡು ಅನ್ನೋದು ಒಂದು ಭಾವ ಬಂದು ಹೋಗಿರುತ್ತೆ ಹೋಗಿರುತ್ತೆ ಅದು ಉಳ್ಕೊಂಡಿರಲ್ಲ.
ಹೌದು
ಹಿಂಗಾಗಿ ಇಲ್ಲಿ ಬರಕ್ಕೆ ಸಾಧ್ಯ.
ಹೌದು ಸರ್.
ಸೊ ಅದು ಅಂದರೆ ಆ ಒಂದು ಇದೆಲ್ಲ ಮಾಡಿದಾಗ ನಿಮ್ಗೇನು ಅನ್ಸುತ್ತೆ ಅಂದರೆ, ಇದೆಲ್ಲ ಮಾಡ ಮಾಡೋಕ್ಕೆ ಶುರು ಮಾಡಿ ಮಾಡೋಕ್ಕಾಗದೇ ಇದ್ದಾಗ ಏನು ಅನ್ಸುತ್ತೆ ನಿಮಗೆ?
ಸರ್ ಖಂಡಿತ ನಮಗೂ ಎಲ್ಲೋ ಒಂದು ಕಡೆ ಒಂದೊಂದ್ಸಲ ಬೇಜಾರಾಗಿರೋದು ಉಂಟು. ಸೊ ಅದನ್ನೇ ನಾನು ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳಿಲ್ಲ, what next, next ಏನು ಮಾಡ್ಬೋದು. ನಂದು ಅದೊಂದು ಸ್ವಭಾವ, ಅದೇ ನನಗೆ ಪ್ಲಸ್ ಪಾಯಿಂಟ್ ಆಯಿತು. ನನ್ನನ್ನು ನಾನು ತುಂಬ ಬಿಲೀವ್ ಮಾಡ್ತೀನಿ ಸರ್. ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ ಅಷ್ಟೇ. ಏನೇ ಸೋಲ್ ಬಂದರೂ ಅದನ್ನು ನಾನು ಸೋಲ್ ಅಂತ ತಗೊಳ್ಳಲ್ಲ, ಪಾಠ. ಸುಮಾರು ಸೋತಿದ್ದೀನಿ ಇಲ್ಲಿವರೆಗೂ ಬರೋಕ್ಕೆ, ಇದೇ ಎಂಡ್ ಅಂತಲೂ ನಾನು ಹೇಳಲ್ಲ. ಇನ್ನು ಮುಂದೆ ಒಂದು ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡ್ಬೇಕನ್ನೋ ಆಸೆನೂ ಇಟ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ಸೊ ಇದೇ ನನ್ನ ಎಂಡ್ ಅಂತಲೂ ಹೇಳೋಕ್ಕಾಗಲ್ಲ. ಕೆಲವೊಂದು ಸಲ ಆ ಥರ ನನಗೂ ಸುಮಾರು ಸೋಲ್ ಆಗಿದೆ ಸರ್, ಇಲ್ಲ ಅಂತಲ್ಲ. ನಾನು ಅದನ್ನೇ ಯೋಚನೆ ಮಾಡ್ಕೊಂಡು ಕುತ್ಕೊಳ್ಳಿಲ್ಲ, what next, ಏನು ಮಾಡೋದು, ಇನ್ನೂ ಏನಾದರೂ ಹೊಸ ಪ್ರಯತ್ನ ಹೊಸ ಪ್ರಯತ್ನ. ನಾನು ಗೂಗಲಲ್ಲಿ ನೋಡಿದ್ರು ಅದೇ, ನನಗೊಂದು ಬುಕ್ಸ್ ಓದ್ತೀನಿ ಅಂದರೂ ಅದೇ ಮೋಟಿವೇಟ್. ನಾನು ಅದು ನೋಡೋದ್ರಿಂದ ಓದೋದ್ರಿಂದ ನಾನು ನಾನು ಮೋಟಿವೇಟ್ ಆಗಬೇಕು. ಯಾವುದನ್ನು ನಾನು ಸೋಲು ಅಂತ ಒಪ್ಕೊಳ್ಳಲ್ಲ ಸರ್. ಅದು ಪ್ರಯತ್ನ, ಅನುಭವ. ಇವತ್ತು ನನಗೆಲ್ಲ ಗೆಲುವೇ ಸಿಕ್ಕಿದೆ ಅಂತಲ್ಲ, ಸುಮಾರು ಸೋಲು, ಡಿಪ್ರೆಷನ್, ಬೇಜಾರು ಎಲ್ಲ ಆಗಿದೆ. ಬಟ್ ಆ ಮೂಮೆಂಟ್ ಅಷ್ಟೇ, ಆ ಒಂದು ಸೆಕೆಂಡ್ಗೆ ಆಗಲೇ ನಾನು ಮನಸ್ಸು ಡೈವರ್ಟ್ ಮಾಡ್ಕೊಂಡ್ಬಿಡ್ತೀನಿ.
ಎಕ್ಸಾಕ್ಟ್ಲಿ. ನನ್ನ ಪ್ರಕಾರ ನಾನು ಯಾವಾಗಲೂ ಹೇಳ್ತಿರ್ತೀನಿ ಮೇಡಮ್ ಈ ವಿಚಾರನ. ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಕೂತ್ಕೊಂಡು ನನಗೆ ಮಾಡೋಕ್ಕಾಗ್ತಾ ಇಲ್ಲ, ನನಗದು ಸಿಗ್ತಾ ಇಲ್ಲ, ನಂಗೆ ಆ ವಿಚಾರ ಗೊತ್ತಾಗ್ತಾ ಇಲ್ಲ, ನಂಗೆ ಆ ಕನೆಕ್ಷನ್ ಸಿಗ್ತಾ ಇಲ್ಲ ಅಂತ ಯಾರಾದರೂ ಹೇಳಿದರೆ ನೆಪ ಅಷ್ಟೇ.
ಹೌದು ಸರ್, ಹೌದು ಸರ್,
ಯಾಕೆಂದರೆ ಇವತ್ತು ಇಂಟರ್ನೆಟ್ ನಿಮ್ಮ ಕೈಯಲ್ಲಿರೋದ್ರಿಂದ ನೀವು ಅದನ್ನು ಸದ್ಬಳಕೆ ಮಾಡಿಕೊಂಡ್ರೆ ಜಗತ್ತಲ್ಲಿ ನಿಮ್ಗೆ ಏನು ಬೇಕೋ ಎಲ್ಲವೂ ಅಲ್ಲಿ ಸಿಗುತ್ತೆ ಅಲ್ವಾ?
ಹೌದು ಸರ್, ಮಾ ಸಿಗುತ್ತೆ.
ಸೊ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿಜವಾಗ್ಲೂ ಕಷ್ಟ ಇತ್ತು ಒಂದು ಏನೋ ಬಿಸ್ನೆಸ್ ಮಾಡಬೇಕು ಅಂತಂದರೆ ಅಲ್ವಾ?
ಕಷ್ಟ ಆಯಿತು ಸರ್, ಕಷ್ಟ ಆಯಿತು. ಹೌದು ಸರ್, ಖಂಡಿತ.
ಇವತ್ತು ಹಂಗಿಲ್ಲ, ಇವತ್ತು ಬೇರೆ ಥರ ಇದೆ. ಇನ್ ಇನ್ನೂ ನೀವು ಇನ್ನೂ ನೀವು ಮಾಡ್ತಾ ಇಲ್ಲ ಅಂದರೆ ಮಾಡೋಕ್ಕಾಗ್ತಾ ಇಲ್ಲ ನೀವು ಅಂದರೆ ಅದು ನೆಪ ಹೇಳ್ತಾ ಇದ್ದೀರ ಅಂತ ಕರೆಕ್ಟ್
ಹೌದು ಹೌದು, ನೆಪ ಹೇಳ್ತಾ ಇರೋದು. ಹೌದು ಹೌದು. ಏಕೆಂದ್ರೆ ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ನಿಮ್ಗೆ ಗೊತ್ತಿದೆ. ಅದೇ ಹಿಂದೆ ನೀವು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಇದೆಲ್ಲ ಮಾಡೋದು ತುಂಬಾ ಕಷ್ಟ. ಒಬ್ಬೊಬ್ರಿಗೂ ನಾವು ಹೋಗಿ ಹೇಳೋದು ಅನ್ನೋದೆಲ್ಲ ಆಗದೆ ಇರೋ ಮಾತು.
ಆಗ್ದಿರೋಂಥ ಕಾತ್. ಹ್ಞೂ
ಸೊ ಇವಾಗ ಹಂಗಿಲ್ಲ. ಖಂಡಿತವಾಗ್ಲೂ ನಾವೊಂದು ಪ್ರಯತ್ನ ಪಟ್ಟು ಹಾರ್ಡ್ ವರ್ಕ್ ಮಾಡಿ ಶ್ರದ್ಧೆ ಇಟ್ಟು ಒಂದು ಭಕ್ತಿಯಿಂದ ನಾವು ಕೆಲಸ ಮಾಡ್ತು ಅಂತ ಹೇಳಿದ್ರೆ ಸ್ಟಾರ್ಟಿಂಗು ನಮಗೆ ಅದು ಕಷ್ಟ ಅನ್ನಿಸ್ಬೋದು. ಸ್ಟಾರ್ಟಿಂಗ್ ಡೇಸ್ಗಳಲ್ಲಿ ಹೋಗ್ತಾ ಹೋಗ್ತಾ ಭಗವಂತನೇ ನಮಗೆ ದಾರಿ ಕೊಡ್ತಾ ಹೋಗ್ತಾನೆ ಸರ್. ನಾನು ಅದನ್ನು ತುಂಬ ನಂಬ್ತೀನಿ, ಆಳವಾಗಿ ನಂಬ್ತೀನಿ.
ಎಸ್.
ಪ್ರಯತ್ನ ಮಾಡಬೇಕು, ಕಷ್ಟ ಅಂತ ಕೈ ಬಿಡಬಾರ್ದು, ಹಾರ್ಡ್ ವರ್ಕ್ ಮಾಡ್ತಾನೆ ಇರಬೇಕು. ಸೋಲ್ ಬಂದರೂ ಎದುರುಬಾರ್ದು, ಪ್ರಯತ್ನ ಮಾಡ್ಕೊಂಡು ನಮ್ಮ ಕೆಲಸ ನಾವು ಮಾಡ್ತಾ ನೀಟಾಗಿ ಅಚ್ಚುಕಟ್ಟಾಗಿ ಹೋಗ್ಬೇಕಷ್ಟೆ.
ಸೊ ನಾನು ಒಂದು ಸಣ್ಣ ಬ್ರೇಕ್ ತೊಗೋತೀನಿ ಈಗ. ಬಟ್ ಈ ಒಂದು ಕಾರ್ಯಕ್ರಮ ಇನ್ನೂ ಒಂದು ಎಪಿಸೋಡ್ ಇದೆ, ದಯವಿಟ್ಟು ಅದನ್ನು ಕೂಡ ನೋಡಿ. ಬಟ್ ಅದು ಅದನ್ನು ಆ ಒಂದು ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ R M Sampoorna dot com ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ನಾನೇನು ನಮ್ಮ ಟೇಬಲ್ ಮೇಲಿದೆ ಪ್ರಾಡಕ್ಟ್ಗಳು, ಎಲ್ಲ ಪ್ರಾಡಕ್ಟ್ಗಳ ಲಿಂಕ್ಗಳಿದೆ. ದಯವಿಟ್ಟು ಒಂದು ನಿಮ್ಮ ಆರೋಗ್ಯ ದೃಷ್ಟಿಯಿಂದನೂ ಮತ್ತು ಚೈತ್ರ ಅವರಿಗೆ ಸಪೋರ್ಟ್ ದೃಷ್ಟಿಯಿಂದನೂ ಆರ್ಡರ್ ಪ್ಲೇಸ್ ಮಾಡಿ ತಗೊಳ್ಳಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಈ ವಿಚಾರನ ಶೇರ್ ಮಾಡಿ. ಇದು ಒಬ್ಬ ಮಹಿಳೆ, ಭಾರತದ ಒಬ್ಬ ಮಹಿಳೆ, ಒಬ್ಬ ಮಿಡ್ ಕ್ಲಾಸ್ ಮಹಿಳೆ ಏನು ಮಾಡಿದ್ದಾರೆ, ಇದು ನನ್ನ ಪ್ರಕಾರ ಎಲ್ಲರಿಗೂ ಒಂದು ಮಾದರಿ. ತುಂಬ ಜನ ಹೆಣ್ಮಕ್ಳು ಇದನ್ನು ಮಾಡಬಹುದು ಅನ್ನೋದಕ್ಕೆ ಒಂದು ಮಾದರಿ ಅಂತ ಅನ್ಸುತ್ತೆ. ಸೊ ಎಲ್ಲ ಲಿಂಕ್ಗಳು ಡಿಸ್ಕ್ರಿಪ್ಷನ್ಲಿವೆ.